ನಮಸ್ಕಾರ ಸ್ನೇಹಿತರೆ, ದಾರಿಯಲ್ಲಿ ನಾವು ನಡೆದು ಹೋಗ್ತಾ ಇರಬೇಕಾದ್ರೆ ನಮಗೆ ನಾಣ್ಯಗಳು ಸಿಗ್ತಾ ಇರುತ್ತೆ ಅಥವಾ ನೋಟುಗಳು ಸಿಗ್ತಾ ಇರುತ್ತೆ. ಆಗ ದೇವರು ನಮ್ಮ ಮೇಲೆ ಸಂತೋಷಗೊಂಡಿದ್ದಾನೆ ಅನ್ನುವಂಥ ಸಂಕೇತ ಇದು. ಇದರ ಅರ್ಥ ನಿಮ್ಮ ಜೀವನದಲ್ಲಿ ಶೀಘ್ರದಲ್ಲಿ ಏನಾದರೂ ಒಳ್ಳೆ ಘಟನೆಗಳು ಸಂಭವಿಸುತ್ತೆ ಅಂತ ಹೇಳಿ ಆ ದೇವರು ಆಶೀರ್ವಾದ ಮಾಡುವಂಥದ್ದು ಮತ್ತು ಸದಾಕಾಲ ದೇವರು ನಮ್ಮ ಜೊತೆಗಿದ್ದಾನೆ ಅಂತ ಹೇಳಿ ಸೂಚನೆಯನ್ನು ಕೊಡುವಂಥದ್ದು. ಈ ರೀತಿ ಆದಾಗ ನಿಮಗೆ ಬಹಳ ಬೇಗ ಒಂದಷ್ಟು ಶುಭ ಸುದ್ದಿಗಳನ್ನು ಕೇಳುವಂಥದ್ದಾಗತ್ತೆ. ಹಾಗೆ ಜೀವನದಲ್ಲಿ ಒಳ್ಳೆಯ ಸುದ್ದಿಗಳು ಸಿಗುತ್ತೆ ಅನ್ನೋದಕ್ಕೆ ಇದು ಸಕಾರಾತ್ಮಕ ಸಂಕೇತ ಆಗಿರುತ್ತೆ. ಹಾಗಾಗಿ ಇದನ್ನು ಶುಭ ಸೂಚನೆ ಅನ್ನಲಾಗುತ್ತೆ. ಇನ್ನು ಆ ಸಿಕ್ಕಂತಹ ಕಾಯಿನ್ಗಳನ್ನು ಅಥವಾ ನೋಟುಗಳನ್ನು ಏನು ಮಾಡಬೇಕು ಅನ್ನುವಂತಹ ಆ ಗೊಂದಲ ಸಾಕಷ್ಟು ಜನರಿಗಿರುತ್ತೆ. ಅದನ್ನು ಬಳಕೆ ಮಾಡುವಂಥದ್ದು ಅಥವಾ ನೀವು ಬೇರೆ ಹಣವನ್ನು ಏನು ನಿಮ್ಮ ಖರ್ಚಿಗಾಗಿ ಇಟ್ಟಿರ್ತೀರಿ ಆ ಹಣದ ಜೊತೆ ಸೇರಿಸುವಂಥದ್ದು, ಇಂಥ ಕೆಲಸವನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಆ ಹಣವನ್ನು ನೀವು ಆ ಬೇರೆ ರೀತಿಯಲ್ಲಿ ಎತ್ತಿಡುವಂಥದ್ದು, ಅಂದರೆ ಸಪ್ರೇಟಾಗಿ ಹಣವನ್ನು ಎತ್ತಿಡುವಂಥದ್ದು ಅಥವಾ ಖರ್ಚು ಮಾಡದೆ ಒಂದು ಏನು ಕ್ಯಾಶ್ ಬಾಕ್ಸಲ್ಲಿ ಈ ಸಿಕ್ಕಂಥ ಹಣವನ್ನು ಎತ್ತಿಡುವಂಥದ್ದನ್ನಾದರೂ ಮಾಡಿ. ಅಥವಾ ಇಲ್ಲ ನಮಗೆ ಗೊತ್ತಾಗೋದಿಲ್ಲ, ಮರ್ತು ಹೋಗ್ತೀವಿ ಅನ್ನುವಂಥದ್ದಾದರೆ ಆ ಹಣವನ್ನು ಒಗ್ಗೂಡಿಸಿ ಅದರಲ್ಲಿ ಆ ದೇವರ ಪೂಜೆಗೆ ಬಳಕೆ ಮಾಡುವಂಥ ಸಾಮಾನುಗಳನ್ನು ಖರೀದಿ ಮಾಡಿ ತರೋದ್ರಿಂದ ನಿಮಗೆ ಶುಭ ಆಗತ್ತೆ. ಗೊತ್ತಿದೆಯಲ್ಲ ಸ್ನೇಹಿತರೆ, ಇನ್ಮೇಲೆ ಯಾವುದೇ ಕಾರಣಕ್ಕೂ ನಿಮಗೆ ದಾರಿಯಲ್ಲಿ ಹಣ ಅನ್ನುವಂಥದ್ದು ಅಥವಾ ನಾಣ್ಯಗಳು ಸಿಕ್ಕರೆ ಅದನ್ನು ವಿನಾಕಾರಣ ಖರ್ಚು ಮಾಡೋದಕ್ಕೆ ಹೋಗಬೇಡಿ. ಆ ಹಣವನ್ನು ಕೇವಲ ದೇವರ ಪೂಜೆಯ ವಸ್ತುಗಳಿಗೆ ಮಾತ್ರ ಬಳಕೆ ಮಾಡಿದ್ರೆ ನಿಮಗೆ ಶುಭ ಆಗುತ್ತೆ.
ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಶ್ರೀ ಗೋಪಾಲ್ ಗುರೂಜಿಯವರಿಗೆ ಕರೆ ಮಾಡಿ ಪರಿಹಾರವನ್ನ ಕಂಡುಕೊಳ್ಳಿ. ಸಂಪರ್ಕಿಸಬೇಕಾದ ಸಂಖ್ಯೆ ಏಳು ನಾಲ್ಕು ಎಂಟು ಮೂರು ಒಂಬತ್ತು ಏಳು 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 ನಾಲ್ಕು ಸೊನ್ನೆ.